ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ.
ಮಾಜಿ ಬಿಬಿಎಂಪಿ ಸದಸ್ಯರು, ಮಹಾಲಕ್ಷ್ಮಿ ಲೇಔಟ್ ಕಾಂಗ್ರೆಸ್ನ ಎಂಎಲ್ಎ ಅಭ್ಯರ್ಥಿಗಳೂ ಆದ ಶ್ರೀ ಕೇಶವಮೂರ್ತಿಯವರು ಹುಟ್ಟುಹಬ್ಬದ ಪ್ರಯುಕ್ತ ಚಾಲುಕ್ಯ ಯುವಕರ ಸಂಘದ ವತಿಯಿಂದ ಕುರುಬರಹಳ್ಳಿ ಸರ್ಕಲ್ನಲ್ಲಿರುವ ಡಾಕ್ಟರ್ ರಾಜಕುಮಾರ್ ಪ್ರತಿಮೆಯ ಮುಂದೆ ಕೇಕ್ ಕತ್ತರಿಸಿ ನೂರಾರು ಜನ ಸಾರ್ವಜನಿಕರಿಗೆ ಅನ್ನದಾನ ಮಾಡುವ ಮೂಲಕ ಅರ್ಥಪೂರ್ಣವಾಗಿ ಹುಟ್ಟುಹಬ್ಬವನ್ನು ಆಚರಿಸಿದರು.
ಎಲ್ಲರಿಗೂ ನಮಸ್ತೆ. ನಾನು ಚೇತನಾ ಕೇಶವಮೂರ್ತಿ ಅಂತ. ಈ ದಿನ ಕೆ ನನ್ನ ಪತಿದೇವರಾದ ಕೇಶವಮೂರ್ತಿಯವ್ರ ಜನ್ಮದಿನ. ಬೆಳಗ್ಗೆ ಭಾಳಷ್ಟು ಜನ ಅಭಿಮಾನಿಗಳು ಬಂದು ಮನೆಯಲ್ಲಿ ಅವ್ರ ಹುಟ್ಟುಹಬ್ಬ ಆಚರಿಸಿ ತುಂಬ ಸಂಭ್ರಮದಿಂದ ಪಾಲ್ಗೊಂಡಿದ್ದರು. ಇವಾಗ ನಮ್ಮ ಕಾರ್ಯಕರ್ತರು ಆನಂದ್ ನಾಯ್ಡು ಮತ್ತು ಅನೇಕ ಕಾಂಗ್ರೆಸ್ ಕಾರ್ಯಕರ್ತರು ವೀರಣ್ಣ ಇವರೆಲ್ಲ ಸೇರಿಕೊಂಡು ಇಲ್ಲಿ ಚಾಲುಕ್ಯ ಯುವಕರ ಸಂಘ, ಡಾಕ್ಟರ್ ರಾಜ್ಕುಮಾರ್ ಅವ್ರ ಕಟ್ಟ ಅಭಿಮಾನಿ ನಾನು ಕೇಶವಮೂರ್ತಿ ಅವರಿಬ್ಬರೂ ಅವರ ಮುಂದೆ ಈ ಒಂದು ಹುಟ್ಟುಹಬ್ಬದ ಕಾರ್ಯಕ್ರಮ ಅನ್ನದಾನ ಸ ಸಂತರ್ಪಣೆ ಇಟ್ಕೊಂಡಿದ್ದಾರೆ. ಭಾಳ ಸಂತೋಷ ಆಗಿದೆ. ಇದಕ್ಕೆ ಏನು ಹೇಳಬೇಕು ಅಂತ ನಮಗೆ ಮಾತೇ ಸಿ ಬರ್ತಾ ಇಲ್ಲ. ತುಂಬ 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 ದ ಸಂತೋಷ ಮತ್ತು ಧನ್ಯವಾದ ಇದನ್ನು ಆರ್ಗನೈಸ್ ಮಾಡಿರೋರಿಗೆ. ಅನ್ನದಾನಕ್ಕಿಂತ ಬೇರೆ ಶ್ರೇಷ್ಠವಾದ ದಾನ ಇಲ್ಲ ಅಂತಾರೆ. ಸಾವಿರಾರು ಸಂಖ್ಯೆಯಲ್ಲಿ ಬಂದು ಜನ ಊಟ ಮಾಡ್ತಾ ಇದ್ದಾರೆ. ನಮ್ಗೆ ತುಂಬ ಸಂತೋಷ ಆಗಿದೆ. ಭಗವಂತ ಎಲ್ಲರೂ ನಮಗೆ ಈ ಒಂದು ಆಶೀರ್ವಾದ ಮಾಡಿದ್ದಕ್ಕೆ ನಾನು ಅವ್ರಿಗೂ ಎಲ್ಲರಿಗೂ ಕೃತಜ್ಞತೆಗಳನ್ನು ಅರ್ಪಿಸ್ತೀನಿ.
ಆ, ಇವತ್ತು ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮ ಕುರುಬರಳ್ಳಿ ಸರ್ಕಲಲ್ಲಿ ಇಲ್ಲಿನ ಎಲ್ಲ ಸ್ನೇಹಿತರು ಸೇರಿ, ನಮ್ಮ ಪಕ್ಷದ ಕಾರ್ಯಕರ್ತರು ಮತ್ತು ಇಲ್ಲಿನ ಸ್ನೇಹಿತರೆಲ್ಲ ಸೇರಿ ಇವತ್ತು ಹುಟ್ಟುಹಬ್ಬನ ನಮ್ಮಲ್ಲಿ ಎಲ್ರಿಗೂ ಆ, ಒಂದು ಆ, ಅನ್ನದಾನವನ್ನು ಏರ್ಪಡ ಮಾಡ ಏರ್ಪಾಡು ಮಾಡೋದ್ರ ಮುಖಾಂತರ ಭಾಳ ಅರ್ಥಪೂರ್ಣವಾಗಿ ಮಾಡ್ತಾಯಿದ್ದಾರೆ. ಇಲ್ಲಿ ಭಾಳ ಜನ ಅದರ ಒಂದು ಪ್ರಯೋಜನವನ್ನು ಸಹ ಪಡೀತಾ ಇದ್ದಾರೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ಯಾರು ನಮ್ಮ ಆನಂದ್ ನಾಯ್ಡು ಅವರು ಆರ್ಗನೈಸ್ ಮಾಡಿರೋದು ನಿಜಕ್ಕೂ ಭಾಳ ಸಂತೋಷವಾದಂಥ ವಿಚಾರ. ಆ, ಈ ಇಂಥ ಹುಟ್ಟುಹಬ್ಬಗಳು ಬಡವರ ಸೇವೆಗೆ ಮೀಸಲಿರಬೇಕು ಅನ್ನೋದು ನನ್ನ ಅಭಿಲಾಷೆ. ಇವರೆಲ್ಲ ಸಂತೋಷದಿಂದ ಇವತ್ತು ಆಚರಣೆ ಮಾಡ್ತಾ ಇರೋದು ನಿಜಕ್ಕೂ ಸಂತೋಷ ತಂದಿದೆ. ಅದ ಅದ.
ಇಲ್ಲ, ಎಲ್ಲ ಎಲ್ಲ ಸ್ನೇಹಿತರು ಇದ್ದಾರೆ, ಅವರೆಲ್ಲ ವಿಶ್ ಮಾಡೋಕ್ಕೆ ಬಂದಿರ್ತಾರೆ ಪ್ರೀತಿಯಿಂದ. ಹಾಗಾಗಿ ಆ, ಅವ್ರಿಗೆಲ್ಲ ಕೃತಜ್ಞತೆ.